ಗಾಡಿಯ ಚಕ್ಕಡಿಯ ಥರ ನಮ್ಮನ್ನು ಫಾಲೋ ಮಾಡ್ತದೆ. ಕೆಟ್ಟ ಮನಸ್ಸಿನಿಂದ ನಾವು ಮಾತನಾಡಿದರೆ ದುಃಖ ನಮಗೆ ಗಾಡಿಯ ಚಕ್ಕಡಿ ಥರ ಹಾಗೆ ಫಾಲೋ ಮಾಡ್ತದೆ ಅಂತ ಹೇಳಿದ್ದಾರೆ. ಅದು ಮನೋಪುಬ್ಬಂಗಮ ಧಮ್ಮ ಮನೋಸೆಟ್ಟ ಮನೋಮಯ ಮನಸಾಚೆ ಪದುಟ್ಟೇನ ಭಾಸತಿವ ಕರೋತಿವ ತಥೋ ನಂ ದುಃಖ ಮನ್ವೇತಿ ಚಕ್ಕಂ ವಹೋತೋ ಪದಂ. ಈ ಮಾತು ಮನುಷ್ಯನ ಮನಸ್ಸು ಕುರಿತು ಇರ್ತಕ್ಕಂಥದ್ದು. ಮನಸ್ಸು ಮಾನಸಿಕ ಸ್ಥಿತಿಗಳ ಮೂಲ, ಮನಸ್ಸೇ ಅವುಗಳ ಮುಂದಾಳು, ಮನಸ್ಸಿನಿಂದಲೇ ಅವುಗಳ ನಿರ್ಮಿತಿ. ಒಬ್ಬನು ಪ್ರದುಷ್ಟವಾದ ಮನಸ್ಸಿನಿಂದ ಮಾತನಾಡಿದರೆ ಅಥವಾ ಕಾರ್ಯ ಮಾಡಿದರೆ ಎಳೆಯುವ ಹೆಜ್ಜೆಯನ್ನು ಗಾಲಿಯು ಹಿಂಬಾಲಿಸುವ ಹಾಗೆ ದುಃಖವು ಆತನನ್ನು ಹಿಂಬಾಲಿಸುತ್ತದೆ. ಇದು ಧಮ್ಮಪದದ ಮೊದಲನೇ ಅಧ್ಯಾಯದಲ್ಲಿ ಬರ್ತಕ್ಕಂಥ, ಜೋಡಿ ಒಗ್ಗದಲ್ಲಿ ಬರ್ತಕ್ಕಂಥ ಮೊದಲನೇ ವಾಕ್ಯ. ಸೊ ಇದು ಮನುಷ್ಯ ಯಾವುದೇ ಕೃತಿ ಮಾಡಲಿ, ಯಾವುದೇ ಮಾತನಾಡಲಿ ಅಥವಾ ಯಾವುದೇ ವಿಚಾರ ಮಾಡಲಿ, ಅದು ಮೊದಲು ಬರ್ತಕ್ಕಂಥದ್ದು ಎಲ್ಲಿ ಅಂತಂದರೆ ಮನಸ್ಸಿನಲ್ಲಿ ಮೊದಲು ಮೂಡ್ತದೆ. ಆ ಮನಸ್ಸಿನಲ್ಲಿ ಮೂಡಿರ್ತಕ್ಕಂಥದ್ದು ನಾವು ಬಾಯಿಂದ ಮಾತಾಡ್ತೀವಿ, ನಾವು ದೇಹದಿಂದ ಕಾರ್ಯ ಮಾಡ್ತೀವಿ. ನಾವು ಮಾಡಿರ್ತಕ್ಕಂಥ ಕಾರ್ಯದಿಂದ ಸುಖ ಆಗ್ತದೆ ನಾವು ಒಳ್ಳೆಯ ಮನಸ್ಸಿನಿಂದ ಮಾಡಿದಾಗ. ನಾವು ಮಾಡಿರ್ತಕ್ಕಂಥ ಕಾರ್ಯದಿಂದ ದುಃಖ ಆಗ್ತದೆ ನಾವು ಒಳ್ಳೆಯ ಕೆಟ್ಟ ಮನಸ್ಸಿನಿಂದ ನಾವು ಕಾರ್ಯ ಮಾಡಿದಾಗ ಅಂತ ಬುದ್ಧ ಮನಸ್ಸಿನ ಕುರಿತು ಮಾತನಾಡಿರ್ತಕ್ಕಂಥದ್ದು ನಾವು ನೋಡಿದ್ವಿ. ಅದೇ ರೀತಿ ಮೂರನೇದು ಅಕೋಚಿಮಂ ಅವಧೀಮಂ ಅಜಿನೀಮಂ ಆಹಾಸಿಮೆ ಯೇ ಚ ತಂ ಉಪನಯುತಿ ವೇರಂ ತೇಜಂ ನ ಸಮ್ಮತಿ. ಇದು ನನ್ನನ್ನು ಬೈದ, ನನ್ನನ್ನು ಹೊಡೆದ, ನನ್ನನ್ನು ಸೋಲಿಸಿದ, ನನ್ನದನ್ನು ಕಿತ್ತುಕೊಂಡ ಎಂದು ಯಾರು ಚಿಂತಿಸುವರೋ ಅಂಥವರ ಹಗೆತನವು ಶಮನವಾಗುವುದಿಲ್ಲ. ಭಗವಾನ್ ಬುದ್ಧ ಹೇಳ್ತಾರೆ, ಯಾರು ಇನ್ನೊಬ್ಬರ ಬಗ್ಗೆ ಆತ ನನ್ನನ್ನು ಬೈದ, ನನ್ನನ್ನು ಹೊಡೆದ, ನನ್ನನ್ನು ನಿಂದಿಸಿದ ಅಂತ ಯಾರು ಚಿಂತನೆ ಮಾಡ್ತಾರೆ, ಯಾರು ಮನಸ್ಸಿನಲ್ಲಿ ಬಡಬಡಿಸ್ತಾ ಇರ್ತಾರೆ, ಅವರ ವೈರ ಯಾವಾಗಲೂ ಶಾಂತ ಆಗೋದಿಲ್ಲ ಅಂತ ಹೇಳ್ತಾರೆ ಬುದ್ಧ. ಅದು ಹಾಗೆ ಬೆಳೀತಾನೆ ಇರ್ತದೆ, ವೈರತ್ವ ಮನಸ್ಸಿನಲ್ಲಿ ಹಾಗೆ ಹೆಚ್ಚಾಗ್ತಾನೆ ಇರ್ತದೆ ಅಂತ ಹೇಳ್ತಾರೆ. ಇನ್ನು ನಾಲ್ಕನೇದು, ಅಕೋಚಿಮಂ ಅವಧಿಮಂ ಅಜನೀಮಂ ಆಹಾಸಿಮೆ ಏಚ ತಂ ನುಪನಯುಂತಿ ವೇರಂ ತೇಜಸ್ಸು ಪಸ ಸಮ್ಮತಿ. ಇದು ಕೂಡ ಭಗವಾನ್ ಬುದ್ಧರು ಹೇಳ್ತಕ್ಕಂಥದ್ದು. ನನ್ನನ್ನು ಬೈದ, ನನ್ನನ್ನು ಹೊಡೆದ, ನನ್ನನ್ನು ಸೋಲಿಸಿದ, ನನ್ನದನ್ನು ಕಿತ್ತುಕೊಂಡ ಎಂದು ಯಾರು ಚಿಂತಿಸುವುದಿಲ್ಲವೋ ಅಂಥವರ ತನವು ಉಪಶಮನವಾಗುತ್ತದೆ. ಯಾರು ಈ ರೀತಿ ಚಿಂತನೆ ಮಾಡೋದಿಲ್ಲ, ಯಾರು ಬೈದುದನ್ನು, ಸೋಲಿಸಿದ್ದನ್ನು, ಇದನ್ನು ಮನಸ್ಸಿನಿಂದ ತೆಗೆದು ಹಾಕ್ತಾರೆ, ಅದು ಯಾವುದೇ ಕಾರಣಕ್ಕೂ ಕೂಡ ಆತನ ಮನಸ್ಸಿನಲ್ಲಿ ವೈರತ್ವ ಅನ್ನೋದಿರೋದಿಲ್ಲ ಅಂತ ಈ ಮಾತನ್ನು ಬುದ್ಧ ಅವರು ಹೇಳ್ತಾ ಇದ್ದಾರೆ. ನ ಹಿ ವೈರೇಣೆ ವೈರಾಣಿ. ಇದು ಭಾಳ ಕಡೆ ಭಗವಾನ್ ಬುದ್ಧರ ವಚನ ಏನಪ್ಪ ಅಂತಂದರೆ ಬಂತೆಜಿಗಳು ಹೇಳ್ತಕ್ಕಂಥದ್ದು ನಾವು ಕೇಳಿದ್ವಿ. ನ ಹಿ ವೈರೇಣ ವೈರಾಣಿ ಸಮ್ಮದಿಂತ ಕುದಾಚನಂ ಅವೇರೇಣ ಚ ಸಮ್ಮಂತಿ ಏಸ ಧಮ್ಮೋ ಸನಂತನೋ. ಇದು ಮಾತನ್ನ ವೈರವು ವೈರದಿಂದ ಎಂದೂ ಶಮನವಾಗುವುದಿಲ್ಲ. ಈಗ ನಮಗೆ ಯಾರೋ ಒಬ್ಬರು ವಿರೋಧ ಮಾಡ್ತಾರಂತಂದರೆ ನಾವು ಅವರಿಗೆ ನಾವು ರಿವರ್ಸ್ ಆಗಿ ವಿರೋಧ ಮಾಡ್ತೀವಿ ಅಂತಂದರೆ ವೈರತ್ವ ನಿಲ್ಲುವುದಿಲ್ಲ. ವೈರತ್ವ ಅಲ್ಲಿಗೆ ಏನಪ್ಪ ಅಂತಂದರೆ ಶಮನ ಆಗೋದಿಲ್ಲ. ಅದು ವೈರತ್ವ ಹಾಗೆ ಬೆಳೀತದೆ, ಅವನ ಹತ್ರನೂ ಬೆಳೀತದೆ, ನಮ್ಮ ಹತ್ರನೂ ಬೆಳೀತದೆ. ಅದು ಮುಂದೊಂದಿನ ಏನಪ್ಪ ಅಂತಂದರೆ ದೊಡ್ಡ ದುಃಖಕ್ಕೆ ಕಾರಣವಾಗ್ತದೆ ಅಂತ ಮಾತು ಭಗವಾನ್ ಬುದ್ಧರು ಏನಪ್ಪ ಅಂತಂದರೆ ಹೇಳ್ತಾ ಇದ್ದಾರೆ. ಅವೈರದಿಂದ ಮಾತ್ರ ಶಮನವಾಗುತ್ತದೆ, ಇದು ಸನಾತನ ನಿಯಮ, ಇದು ಪ್ರಕೃತಿಯ ನಿಯಮ ಅಂತ ಹೇಳ್ತಾರೆ. ವೈರತ್ವದಿಂದ ವೈರ, ಯಾರು ನಿಮಗೆ ವಿರೋಧ ಮಾಡ್ತಾ ಇರ್ತಾರೆ, ಯಾರು ನಿಮಗೆ ನಿಂದೆ ಮಾಡ್ತಾರೆ, ಯಾರು ನಿಮಗೆ ಕೆಟ್ಟದ್ದು ಬಯಸ್ತಾರೆ, ಯಾರು ನಿಮಗೆ ಬೈತಾರೆ, ಹೊಡಿತಾರೆ, ನೀವು ಕೂಡ ಅದೇ ಮಾಡಿದ್ರಿ ಅಂತಂದರೆ ಅದು ಎಂದೂ ಏನಪ್ಪ ಅಂದ್ರೆ ನಿಮ್ಮದು ಗೆಳೆತನ ಆಗೋದಿಲ್ಲ. ವೈರತ್ವ ಹೆಚ್ಚಾಗ್ತದೆ ಹೊರತಾಗಿ ಎಂದೂ ಏನಪ್ಪ ಅಂತಂದರೆ ನಮ್ಮ ಹತ್ರ ಮೈತ್ರಿ ಭಾವನೆ, ಧ್ಯಾನ ಮೈತ್ರಿ ಭಾವನೆ ಏನಪ್ಪ ಅಂತಂದ್ರೆ ಬರೋದಿಲ್ಲ. ಹಾಗಾಗಿ ಅವೈರದಿಂದ ಏನಪ್ಪ ಅಂದ್ರೆ ಮಾತ್ರ ನೀವು ಶಾಂತತೆ ಇರೋಕ್ಕೆ ಸಾಧ್ಯ ಇದೆ ಅಂತ ಮಾತು ಭಗವಾನ್ ಬುದ್ಧರು ಏನಪ್ಪ ಅಂದ್ರೆ ಹೇಳ್ತಾರೆ. ಅಂದರೆ ಆತ ನಿಮಗೆ ವಿರೋಧ ಮಾಡಿದ್ರು ಕೂಡ ನೀವು ಆತನಿಗೆ ಮೈತ್ರಿ ಮಾಡಿರಿ, ಆತನು ನಿಮಗೆ ನಿಂದೆ ಮಾಡಿದ್ರು ಕೂಡ ನೀವು ಆತನಿಗೆ ಹೊಗಳ್ರಿ.
ಸೊ ಈ ರೀತಿ ನಾವು ಒಂದು ವೇಳೆ ನಮ್ಮ ಜೀವನದಲ್ಲಿ ಪಾಲನೆ ಮಾಡಿದ್ರೆ ವೈರತ್ವ ಕಡಿಮೆ ಆಗ್ತದೆ ಅಂತಕ್ಕಂಥ ಮಾತು ಬುದ್ಧ ಅವರು ಹೇಳ್ತಾ ಇದ್ದಾರೆ. ಪರೇಚನ ವಿಜಾನಂತಿ ಮಯೋಮೆತ್ತ ಯಮಾಮಸೆ ಏಚ ತತ್ತ ವಿಜಾನಂತಿ ತಥೋ ಸಂಬಂತಿ ಮೇಧಗ. ಈ ಮಾತು ಒಂದಲ್ಲ ಒಂದು ದಿನ ನಾವು ತಾವು ಸಾವಿನ ವಶವಾಗುವೆವು. ಇದು ಎಲ್ಲರೂ ನೆನಪಿಡಬೇಕು. ಒಂದಿಲ್ಲ ಒಂದಿನ ನಾವು ಸಾವಿನ ದವಡೆಯಲ್ಲಿ ಏನಪ್ಪ ಅಂತ ಹೋಗೋರಿದ್ದೀವಿ ಎಂಬುದನ್ನು ಮರೆತವರು ಇರುತ್ತಾರೆ. ಯಾರು ಮರೆತಿರ್ತಾರ ಅವರು ಇನ್ನೊಬ್ಬರಿಗೆ ಏನಪ್ಪ ಅಂದ್ರೆ ಟೀಕೆ ಟಿಪ್ಪಣಿ ಮಾಡ್ತಾರೆ, ಇನ್ನೊಬ್ಬರನ್ನ ಕೆಟ್ಟದ್ದು ಬಯಸ್ತಾರೆ, ಇನ್ನೊಬ್ಬರಿಗೆ ಏನಪ್ಪ ಅಂತಂದರೆ ಒಳ್ಳೆಯದನ್ನ ಏನಪ್ಪ ಅಂದ್ರೆ ಅವ್ರು ಬಯಸೋದಿಲ್ಲ ಅಂತ ಹೇಳ್ತಾರೆ. ಆದರೆ ಯಾರು ಇದನ್ನು ಅರಿತಿರ್ತಾರೋ ಅವರು ತಮ್ಮ ಕಲಹವನ್ನು ಪರಿಹರಿಸಿಕೊಳ್ಳುತ್ತಾರೆ. ಯಾರು ತಮ್ಮ ಜೀವನದಲ್ಲಿ ವೈರತ್ವವನ್ನು ಹೆಚ್ಚಿಗೆ ಮಾಡ್ಕೊಳ್ತಾರೆ, ವಿರೋಧಿಗಳನ್ನು ಹೆಚ್ಚಿಗೆ ಮಾಡ್ಕೊಳ್ತಾರೆ, ಅವ್ರು ಏನು ತಿಳ್ಕೊಂಡಿರ್ತಾರೆ ಅಂತಂದರೆ ನಾನು ಶಾಶ್ವತವಾಗಿರ್ತೀನಿ ಅಂತ ಅವ್ರ ಕಲ್ಪನೆ ಇರ್ತದೆ. ಹಾಗಾಗಿ ವೈರತ್ವ ಏನಪ್ಪ ಅಂತಂದ್ರೆ ಕಡಿಮೆ ಮಾಡ್ಕೋಬೇಕು ಅನ್ನೋದು ಮನಸ್ಸು ಏನಪ್ಪ ಅಂದ್ರೆ ಬರೋದಿಲ್ಲ. ಯಾರು ಇದನ್ನು ಅರ್ಥ ಮಾಡ್ಕೊಂಡಿರ್ತಾರೆ, ಯಾರು ನಾನು ಇವತ್ತಿಲ್ಲ, ಇವತ್ತೇನಪ್ಪ ಅಂತಂದರೆ ನಾನು ಸರಿಯಾಗಿದ್ದೀನಿ, ಮುಂದಿನ ದಿನಗಳಲ್ಲಿ ಒಂದಿನ ಒಂದಿನ ಈ ದೇಹ ನಾಶ ಆಗ್ತದೆ ಅಂತ ಯಾರಿಗೆ ಕಲ್ಪನೆ ಇರ್ತದೆಯೋ ಅವ್ರು ಎಂದೂ ಏನಪ್ಪ ಅಂತಂದರೆ ವೈರತ್ವ ಮಾಡೋದಿಲ್ಲ. ಒಂದು ವೇಳೆ ವೈರತ್ವ ಆದರೂ ಕೂಡ ಅದನ್ನು ಅರ್ಥ ಮಾಡಿಕೊಂಡು ಅವರು ಆ ವೈರತ್ವವನ್ನು ಶಮನ ಮಾಡ್ತಾರೆ, ದೋಸ್ತಿ ಮಾಡ್ತಾರೆ, ಮೈತ್ರಿ ಮಾಡ್ತಾರೆ, ಪ್ರೀತಿ ಮಾಡ್ತಾರೆ. ಇದು ಈ ಒಂದೇನಪ್ಪ ಅಂದ್ರೆ ಇದು ಪ್ರಕೃತಿಯ ನಿಯಮ ಇದೆ ಅಂತ ಹೇಳ್ತಾರೆ ಬುದ್ಧ. ಸುಬಾನುಪಸಂ ಪಸಿಂ ವಿಹರಂತಂ ಇಂದ್ರಿಯೇಸು ಅಸಮಂತು ಭೋಜನಮೀವು ಚಾಮತ್ತ ಈವಂ ಕುಸಿತಂ ಹೀನವಿರಿಯಂ ತವೇ ಪಸಹತಿ ಮಾರೋ ವಾತೋ ರುಕ್ಕಂ ತುಕ್ಕಮಲಂ. ಈ ಮಾತು ವಿಲಾಸವನ್ನು ಅರಸುತ್ತಾ ಬದುಕುವನನ್ನು, ಅಂದರೆ ಸುಖವನ್ನು ಯಾರು ಅರಸ್ತಾರೆ ಹುಡುಕ್ತಾರೆ ಅಂಥವರು ಇಂದ್ರಿಯಗಳಲ್ಲಿ ಸ್ವಯಂ ಅಲ್ಲದವನನ್ನು, ಆಹಾರ ಸೇವನೆಯಿಂದ ಮಿತ ಅರಿಯದವನನ್ನು, ಆಲಸಿಯನ್ನು, ಯತ್ನಶೀಲ ಅಲ್ಲದವನನ್ನು, ದುರ್ಬಲವಾದ ಮರವನ್ನು ಗಾಳಿಯು ಉರುಳಿಸುವಂತೆ ಅಂಥವನನ್ನು ಮಾರನು ವಶಪಡಿಸಿಕೊಳ್ಳುವನು. ಯಾರ ಹತ್ರ ಶೀಲ ಸರಿಯಾಗಿರೋದಿಲ್ಲ, ಯಾರ ಹತ್ರ ಈ ಒಂದು ಇಂದ್ರಿಯ ಸುಖಭೋಗಗಳನ್ನು ಸರಿಯಾಗಿ ಏನಪ್ಪ ಅಂತಂದರೆ ಕಂಟ್ರೋಲ್ ಮಾಡ್ತಕ್ಕಂಥ ಶಕ್ತಿ ಇಲ್ಲ, ಯಾರು ಊಟಕ್ಕೆ ಪರಿತಪಿಸುವುದಿಲ್ಲ ಅಂಥವರು ಹೇಗಂತಂದರೆ ಈ ಒಂದು ಮರ ಇರ್ತದ, ಆ ಮರದ ಬೇರುಗಳೇನಪ್ಪ ಅಂದ್ರೆ ಸರಿಯಾಗಿ ನೆಲದಲ್ಲಿ ಇರೋದಿಲ್ಲ. ಆ ಇರ್ಲಾರ್ದಾಗ ಗಾಳಿ ಮತ್ತೇನಪ್ಪ ಅಂತಂದ್ರೆ ಆ ಜೋರಾದ ಏನಪ್ಪ ಅಂತಂದ್ರೆ ಇದರಿಂದ ಯಾವ ರೀತಿ ಮರವನ್ನು ಬೀಳುತ್ತದೆ ಅದೇ ರೀತಿ ಮನುಷ್ಯನು ಕೂಡ ಬಿದ್ದು ಹೋಗ್ತಾನೆ ಅಂತಕ್ಕಂಥ ಮಾತು ಭಗವಾನ್ ಬುದ್ಧರು ಈ ಮಾತನ್ನೇನಪ್ಪ ಅಂತಂದ್ರೆ ಹೇಳ್ತಾರೆ. ಸೊ ಇದು ನಾವು ಇದನ್ನೇನಪ್ಪ ಅಂತಂದ್ರೆ ನಾವು ಸ್ವಲ್ಪ ಚರ್ಚೆ ಮಾಡೋಣ. ಚರ್ಚೆ ಮಾಡೋದ್ರ ಮೂಲಕ ಏನಪ್ಪ ಅಂತಂದ್ರೆ ನಮಗಿದು ಅರ್ಥ ಆಗಲಿ, ಏನು ನಮ್ಮ ಜೀವನದಲ್ಲಿ ಏನು ನಡೆದಿದೆ. ಅಕೋಚಿಮಂ ಅವಧಿಮಂ ಅಜನೀಮಂ ಅಹಾಸೀಮೆ ಏಚತಂ ನುಪನಯಂತಿ ವೇರ ತಪೋ ಮಂ ಸಮ್ಮತಿ. ಈ ಒಂದು ವಾಕ್ಯವನ್ನು ನಾನು ಕನ್ನಡದಲ್ಲಿ ಹೇಳ್ತೀನಿ. ನನ್ನನ್ನು ಬೈದ, ನನ್ನನ್ನು ಹೊಡೆದ, ನನ್ನನ್ನು ಸೋಲಿಸಿದ, ನನ್ನದನ್ನು ಕಿತ್ತುಕೊಂಡ ಎಂದು ಯಾರು ಚಿಂತಿಸುವುದಿಲ್ಲವೋ ಅಂಥವರು ಹಾಗೆಯೇ ತಮ್ಮ ಉಪಶಮನವಾಗುತ್ತದೆ. ಈ ವೈರತ್ವ ಏನಪ್ಪ ಅಂದರೆ ಶಮನವಾಗುತ್ತದೆ ಅಂತ ಈ ಮಾತನ್ನೇನಪ್ಪ ಅಂದ್ರೆ ಭಗವಾನ್ ಬುದ್ಧರು ಹೇಳ್ತಾರೆ. ಏನು, ಈಗ ಯಾರೋ ಒಬ್ಬರು ನಮಗೆ ಜಗಳ ಆಡಿದ್ರೆ ಅಂತ ತಿಳ್ಕೊಳ್ಳೋ, ಪಕ್ಕದ ಮನೆಯವರು ಜಗಳ ಆಡ್ತಾರೆ, ಯಾವುದೋ ಕಾರಣಕ್ಕಾಗಿ ಬರ್ತಾರೆ. ಬಂದಾಗ ಅವರು ಸಿಟ್ಟಿನಲ್ಲಿ ಬೈದರು. ಆ ಬೈದಾಗ ಏನಾಗ್ತದೆ? ನಾವು ಅದನ್ನೇ ಮನಸ್ಸಿನಲ್ಲಿ ಇಟ್ಟುಕೊಂಡು, ಯಾವಾಗಲೂ ಮನಸ್ಸಿನಲ್ಲಿ ಇಟ್ಟುಕೊಂಡು, ಅವ ಬೈದನು, ಅವ ಬೈದನು, ಅವ ಬೈದನು, ಅವ ನನ್ನ ಸೋಲಿಸಿದನು, ಅವ ನನಗೇನಪ್ಪ ಅಂದ್ರೆ ನಂದೆಲ್ಲ ಇದು ಮಾಡಿದನು ಅಂತ ಹೇಳಿ ನಾವು ಚಿಂತನೆ ಮಾಡ್ತೀವಿ ಅಂತಂದರೆ ಏನಾಗ್ತದೆ ನಮ್ಮ ಮನಸ್ಸಿನಲ್ಲಿ? ಅದು ವೈರತ್ವ ಉತ್ಪತ್ತಿ ಹೆಚ್ಚಾಗ್ತದೆ, ಮನಸ್ಸು ಕಲುಷಿತ ಆಗ್ತದೆ, ಆತನ ಬಗ್ಗೆ ಮೈತ್ರಿ ಬರೋದಿಲ್ಲ, ಆತನ ಬಗ್ಗೆ ವೈಷಮ್ಯ ಹೆಚ್ಚಾಗ್ತದೆ ಅಂತ ಬುದ್ಧ ಹೇಳ್ತಾರೆ. ಏನಿದು ನಮ್ಮ ಜೀವನದಲ್ಲಿ ಎಂದಾದರೂ ಇದು ಆಗಿದೆಯೇನು? ಅಥವಾ ಎಂದಾದರೂ ಈ ಅನುಭವ ನಮಗೆ ಬಂದಿದೆಯೇನು? ತಮ್ಮ ಅನುಭವ ತಾವೇನಪ್ಪ ಅಂತಂದ್ರೆ ಹಂಚ್ಕೊಂಡ್ರೆ ಚೆನ್ನಾಗಾಗ್ತದೆ.